ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿಯ ಎಲೆರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಗೀತಾ ನರಸಿಂಹರಾಜು ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ.
ನನ್ನ ಸಹ ಸಹಪಾಠಿಗಳಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.
ಇನ್ನು ಎಲೆರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಇದ್ದ ಅಧ್ಯಕ್ಷ ಚಂದ್ರಶೇಖರಯ್ಯ ರಾಜೀನಾಮೆ ನೀಡಿದ ಅಧ್ಯಕ್ಷರ ಸ್ಥಾನಕ್ಕೆ ಚಂದ್ರಯ್ಯ ಹಾಗೂ ಗೀತಾ ನರಸಿಂಹರಾಜು ಇಬ್ಬರು ಸ್ಪರ್ಧಿಗಳಾಗಿದ್ದು, ಇಬ್ಬರ ನಡುವೆ ಚುನಾವಣೆಯ ನಂತರ ಚಂದ್ರಯ್ಯ ಎಂಟು ಮತಗಳು ಹಾಗೂ ಗೀತಾ ನರಸಿಂಹರಾಜು ಹತ್ತು ಮತಗಳನ್ನು ಪಡೆದು ಎಲೆರಾಂಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವ ವಿಚಾರವನ್ನು ಚುನಾವಣಾ ಅಧಿಕಾರಿಗಳಾದ ತಹಶೀಲ್ದಾರ್ ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಗೀತಾ ನರಸಿಂಹರಾಜು ಮಾತನಾಡಿ, ನನ್ನನ್ನು ಅಧ್ಯಕ್ಷೆಯನ್ನಾಗಿ ಆಯ್ಕೆ ಮಾಡಿದ ನನ್ನ ಸಹ ಸದಸ್ಯರಿಗೂ, ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ರವರಿಗೂ, ಕೆ ಎನ್ ರಾಜಣ್ಣನವರಿಗೂ ಧನ್ಯವಾದ ತಿಳಿಸಿ ಗ್ರಾಮದ ಅಭಿವೃದ್ಧಿಯತ್ತ ಗಮನ ಹರಿಸುವುದಾಗಿ ತಿಳಿಸಿದರು.
ಎಲೆರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿರುವ ನನ್ನ ಹತ್ತು ಜನ ಸದಸ್ಯರು ಹಾಗೂ ಡಾಕ್ಟರ್ ಜಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ
ಹಾಂ, ಹೇಳು. ಹ್ಞೂ, ಬಂದಿಲ್ವ ಇಲ್ಲ.
ರವರಿಗೆ
ರವರಿಗೆ, ಕೆ ಎನ್ ರಾಜಣ್ಣರವರಿಗೆ ಅವರ ಕೃಪಾ ಕಟಾಕ್ಷಗಳಿಂದ
ನಾನು
ನೂತನವಾಗಿ ಅಧ್ಯಕ್ಷರು
ನೂತನವಾಗಿ ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಪಂಚಾಯಿತಿನ ಅಭಿವೃದ್ಧಿಗೊಳಿಸಬೇಕು ಅಂತ, ಅಭಿವೃದ್ಧಿಗೊಳಿಸೋ ಕಡೆಗೆ ನನ್ನ
ಕಡೆಗೆ
ಗಮನ
ಗಮನ ಹರಿಸ್ಕೊಂಡು ಹೋಗ್ತೀನಿ ಅಂತ, ಅವ್ರ ಎಲ್ಲರ ಸಹಕಾರ ಮತ್ತು ಅವರ ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊತೀನಿ.
ಹತ್ತು ಜನ ಸದಸ್ಯರು ಹತ್ತು ಜನ ಸದಸ್ಯರಿಗೂ
ಡಾಕ್ಟರ್ ಜಿ ಪರಮೇಶ್ವರ ಮಾನ್ಯ ಸಚಿವರಾಗಿದ್ದಂಥ ಗೃಹ ಸಚಿವರು ಅವರ ಒಂದು ಕೃಪಾ ಕಟಾಕ್ಷದಿಂದ ಹಾಗೂ ಕೆ ಎನ್ ರಾಜಣ್ಣನವರು ಮಾನ್ಯ ಸಚಿವರ ಸಚಿವರಾದಂಥ ರಾಜ ಸಮ್ಮುಖದಲ್ಲಿ ಹಾಗೂ ಎಮ್ ಎಲ್ ಸಿ ರಾಜೇಂದ್ರಣ್ಣನವರ ಒಂದು ಆಶೀರ್ವಾದದಿಂದ ಇವ ಸ ಹತ್ತು ಜನ ಸದಸ್ಯರು ಗೀತಮ್ಮ ಎನ್ನುವ ಅಧ್ಯಕ್ಷರನ್ನು ಆಯ್ಕೆ ಮಾಡಿರುತ್ತೇವೆ.
ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಕೃಪಾಶೀರ್ವಾದದೊಂದಿಗೆ ನಾವು ಈ ದಿನ ಎಲೆರಾಂಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನವನ್ನು ಪಡೆದುಕೊಂಡಿದ್ದೇವೆ.
ಹತ್ತು ಜನ ಸದಸ್ಯರು
ಹತ್ತು ಜನ ಸದಸ್ಯರು ಸೇರಿ ಸಮ್ಮುಖದಲ್ಲಿ ನಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನು ಗೀತಮ್ಮನವರನ್ನು ಮಾಡಿಕೊಂಡಿದ್ದೇವೆ.
ಸಮ್ಮುಖದಲ್ಲಿ.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada, Koratagere. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.